Hello friends, welcome back to our channel. ಸ್ನೇಹಿತರೆ, ಮೊನ್ನೆ ಮೊನ್ನೆಯಷ್ಟೇ ಒಂದು ವಿಡಿಯೋ ವೈರಲ್ ಆಗಿ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಒಂದು ರೀತಿಯ ಹೈಪನ್ನು ಕ್ರಿಯೇಟ್ ಮಾಡಿತ್ತು ಅಂತ ಹೇಳಬಹುದು. ವೃದ್ಧ ದಂಪತಿಗೆ ಮಾಂಗಲ್ಯ ಸರವನ್ನು ನೀಡಿದ ಒಂದು ಘಟನೆ ಎಲ್ಲೆಡೆ ಒಂದು ರೀತಿಯ ಸೆನ್ಸೇಷನನ್ನೇ ಕ್ರಿಯೇಟ್ ಮಾಡಿತ್ತು ಅಂತ ಹೇಳಬಹುದು. ಸದ್ಯ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ವೃದ್ಧ ದಂಪತಿಗೆ ಉಚಿತವಾಗಿ ಚಿನ್ನದ ಮಾಂಗಲ್ಯ ನೀಡಿದ ಘಟನೆಗೆ ಅಸಲಿ ಟ್ವಿಸ್ಟ್ ಸಿಕ್ಕಿದ್ದು ಸತ್ಯ ಏನು ಎಂಬುದನ್ನು ಅಂಗಡಿ ಮಾಲೀಕರೇ ಬಹಿರಂಗಪಡಿಸಿದ್ದಾರೆ. ಹಾಗಾದರೆ ಸತ್ಯ ಏನು? ನಿಜಕ್ಕೂ ಕೂಡ ಆ ವೃದ್ಧ ದಂಪತಿಗೆ ಚಿನ್ನದ ಮಾಂಗಲ್ಯ ಸರವನ್ನ ಉಡುಗೊರೆಯಾಗಿ ನೀಡಿದ್ದು ಎಷ್ಟರ ಮಟ್ಟಿಗೆ ಸತ್ಯ ಎಲ್ಲವನ್ನ ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಮೊನ್ನೆಯಷ್ಟೇ ಸಾಮಾಜಿಕ ಜಾಲತಾಣದಲ್ಲಿ ವೃದ್ಧ ದಂಪತಿಯನ್ನ ಅಂಗಡಿಯ ಮಾಲೀಕ, ಅದರಲ್ಲೂ ಚಿನ್ನದ ಅಂಗಡಿಯ ಮಾಲೀಕ ಮಾತನಾಡಿಸ್ತಾ ಮಾತನಾಡಿಸ್ತಾ ಅವರ ಬಳಿ ಇದ್ದಂತಹ ಹಣವನ್ನು ತೆಗೆದುಕೊಳ್ಳದೆ ಅವರಿಗೆ ಒಂದು ಮಾಂಗಲ್ಯದ ಸರವನ್ನು ಕೊಟ್ಟಿರ್ತಕ್ಕಂಥ ವಿಡಿಯೋ ವೈರಲ್ ಆಗಿತ್ತು. ಅವರು ಹಣವನ್ನು ನೀಡಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ ಅದನ್ನು ನಿರಾಕರಿಸಿದ ಅಂಗಡಿಯ ಮಾಲೀಕ, ನನಗೆ ಹಣ ಬೇಡ, ನಿಮ್ಮ ಪ್ರೀತಿ ವಿಶ್ವಾಸ, ನಿಮ್ಮ ಮಮತೆ ತುಂಬಿದ ಮಾತು, ನಿಮ್ಮ ಒಂದು ಔದಾರ್ಯತೆ ಅಷ್ಟೇ ಸಾಕು ಅಂತ ಹೇಳ್ತಾರೆ. ಅದಾದ ನಂತರ ವೃದ್ಧ ದಂಪತಿಗಳಿಗೆ ಅದು ಸಮಾಧಾನ ಅನಿಸೋದಿಲ್ಲ, ಹಣವನ್ನು ತೆಗೆದುಕೊಳ್ಳೇಬೇಕು ಅಂತ ತಾವು ಇಷ್ಟು ವರ್ಷ ಕೂಡಿಟ್ಟಿದ್ದಂತಹ ಹಣವನ್ನು ಶಿಂಧೆ ಮತ್ತು ದಂಪತಿ ಕೊಡಲಿಕ್ಕೆ ಹೋಗ್ತಾರೆ. ಆದರೆ ಅವರಿಂದ ಕೇವಲ 10 ರೂಪಾಯಿನ ಕೂಡ ಇವರು ಪಡ್ಕೊಳ್ತಾರೆ. ಅದಾದ ನಂತರ ಅಂಗಡಿ ಮಾಲೀಕನ ಔದಾರ್ಯದ ವಿಡಿಯೋ ಎಲ್ಲೆಡೆ ವೈರಲ್ ಆಗುತ್ತೆ. ಉಚಿತವಾಗಿ ಮಾಂಗಲ್ಯ ಸರ ನೀಡಿದ್ದಾರೆ, 1 ಲಕ್ಷ ರೂಪಾಯಿ ಬೆಲೆ ಬಾಳುವಂತಹ ಮಾಂಗಲ್ಯ ಸರವನ್ನು ಆ ದಂಪತಿಗೆ ನೀಡಿದ್ದಾರೆ ಎನ್ನುವಂತಹ ಒಂದಷ್ಟು ಮಾಹಿತಿ ಎಲ್ಲ ಕಡೆ ವೈರಲ್ ಆಗುತ್ತೆ. ಆದರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ಮಾಧ್ಯಮದವರೊಂದಿಗೆ ಮಾತನಾಡಿರ್ತಕ್ಕಂಥ ಚಿನ್ನದ ಅಂಗಡಿಯ ಮಾಲೀಕ, ಅದು ನಿಜಕ್ಕೂ ಕೂಡ ಗೋಲ್ಡ್ ಅಲ್ಲ, ಅದು 1 ಗ್ರಾಮ್ ಗೋಲ್ಡ್, ಅಂದರೆ ಗೋಲ್ಡ್ ಲೇಪಿತ ಆಭರಣ ಅಷ್ಟೇ. ಸರ ಹಾಗೂ ಮಾಂಗಲ್ಯ ಇದೆರಡರ ಬೆಲೆ ಕನಿಷ್ಠ 3,000 ರೂಪಾಯಿ ಆಗುತ್ತೆ ಅಷ್ಟೇ. ನಾನು ವೃದ್ಧ ದಂಪತಿಗಳಿಗೆ ಸಂಪೂರ್ಣವಾಗಿ ಚಿನ್ನದ ಸರವನ್ನು ಕೊಟ್ಟಿಲ್ಲ, ನಾನು ಚಿನ್ನ ಲೇಪಿತ ಆಭರಣವನ್ನಷ್ಟೇ ಕೊಟ್ಟಿದ್ದೀನಿ ಅಂತ ಹೇಳಿ ಈ ಒಂದು ಘಟನೆಗೆ ಟ್ವಿಸ್ಟನ್ನು ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಆಗ ಚಿನ್ನದ ಸರವನ್ನು ಕೊಟ್ಟು ಔದಾರ್ಯತೆ ಮೆರೆದಿದ್ದಂತಹ ಅಂಗಡಿಯ ಮಾಲೀಕನ ಒಂದಷ್ಟು ವಿಡಿಯೋ ವೈರಲ್ ಆಗಿ ಜನರು ಅದನ್ನು ಕೂಡ ಮೆಚ್ಚಿಕೊಂಡಿದ್ರು. ಈಗ ಸ್ಪಷ್ಟವಾಗಿ ಸತ್ಯ ಏನೆಂಬುದನ್ನು ಬಯಲು ಮಾಡಿದ್ದು ಅಥವಾ ಬಹಿರಂಗಪಡಿಸಿರೋದ್ರಿಂದ ಅಂಗಡಿ ಮಾಲೀಕನ ಸ್ವಭಾವ ಎಲ್ರಿಗೂ ಕೂಡ ಇಷ್ಟವಾಗ್ತಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.